ಆ ನಂಗಿಲ ದೈವ ವಿಕೋಪಕ್ಕೆ ಉಂಡುಗೆ ಅಂದ ನಂಗೆ ತಿಳಿದು ಬರ್ತನಂದ ಐತಾದ ದೋಷ ಬರ್ಕೊಂಡು ಪನ್ಪೆಣ ಏಪ ತಿಳಿದು ಬರ್ತಂಡ ಆತ್ಮಗ ಶಾಂತಿರ್ಭವತಿ ವಾರಣ ಶಾಂತಿ ಕರ್ಮಗಳ ಪೂರ ಬಂತದ್ದು ತನ್ಮೂಲಕವಾದ ರಕ್ಷಣೆ ಪಡ್ಕೊಂಡೆ ಪನ್ಪಿಂಚಿತ್ರ ಶಾಸ್ತ್ರದ ನಿಯಮ. ಆ ಪ್ರಕಾರ ದೈವಜ್ಞರ ಬಂದಿದ್ದ ಪ್ರಕಾರವಾದ ನಂಗೆ ಯಜಮಾನರಾದ ಕಾವಡು ದೇವಸ್ಥಾನದ ಭಕ್ತರನಾಗಲು ಗ್ರಾಮದಾಗಲು ಬರ್ಪಿಂಚಿತ್ನ ಅನಿಷ್ಟ ಓಲು ಒಯ್ತ ತೊಂದರೆ ಬರ್ಪುಣ ಪನ್ಪಿನ ವಿಷಯ ನಂಗೆ ಗೊತ್ತಿದೆ. ಐಕಪ್ಪನಾಗ ಐಕೋಸ್ಕರವಾದ ಶಾಂತಿ ಕರ್ಮನ ಬಂದೇರು ಐಟ್ಲ ವಿಶೇಷವಾದ ಬಂದೇರು ಸಂಜೀವನಿ ಮೃತ್ಯುಂಜಯ ಯಾಗನ ಪಂಪೇರು. ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದ ಹರಿ ಗೋವಿಂದ. ಐಕೋಸ್ಕರವಾದ ದೈವಜ್ಞರು ಬಂತೇರು ದೇವರೇ ನಮ್ಮ ಗ್ರಾಮ ದೇವರೆಂದು ಆ ಗ್ರಾಮ ದೇವರನ್ನ ಆರಾಧನೆ ನಂಗೆ ಮಲ್ಪರ ನಂಗೆ ಯೋಗ ಭಾಗ್ಯ. ಐಕೋಸ್ಕರವಾದ ಎಪಲ್ಲ ಕೈಟ್ ಕುರ್ಯಾದಿತ್ತನಂದಾಂಡ ಆಯೆ ಬಳಸಿನಂದಾಂಡ ಅವನ ಏರ್ಲ ಸ್ವೀಕಾರ ಮಲ್ಪೂಜೆರು ಎಂಚನ ಅವೇ ರೀತಿಯಾದ ನಮಟ ದೋಷ ಪನ್ಪಿನ ಅಂಜಿ ಕುರೆ ಅಂದಿತ್ತನಂದಾಂಡ ನಮ್ಮ ಎಂಚಿನ ಮಲ್ತಿನ ಆ ಪುಣ್ಯ ಕೆಲಸ ಆವಡೆ ಎಂಚಿನ ಅವು ಏಪಳ್ಳ ಅವು ಪರಿಣಾಮಕಾರಿಯಾದ ಆಪುಜಿ. ಐಕೋಸ್ಕರವಾದ ದೈವಜ್ಞ ರೀತ ನಿರ್ದೇಶನ ಮಲ್ತಿದ್ದಾರೆ. ದಾದ ಪಂಡಂದಾಂಡ ಮಾತೆರ್ಲ ಮುಷ್ಟಿ ಕಾಣಿಕೆ ಪಾಡ್ಲಿ. ಮುಷ್ಟಿ ಕಾಣಿಕೆ ಪಂಡಂದಾಂಡ ನಮ್ಮ ಕಿಸಡಿತ್ತನೇ ಪೂರ ಆಯ್ಕೆ ದೇವರಿಗೆ ಪಾಡು ಅಂತ ಪಂಡಿದ್ದು. ಅದಕ್ಕೋಸ್ಕರವಾದ ಅವು ಮುಷ್ಟಿ ಪಂಡಂದಾಂಡ ಕೈಲಾದಷ್ಟು ಒಂದು ಬಣ್ಣಗ ನಮ್ಮ ತಪ್ಪು ಪಣಿಪಿನ ಅವು ದೂರ ಅವು ತಪ್ಪು ಪಣಿಪಿನ ನಮ್ಮ ಪರವಲ್ಲಿ ತಪ್ಪುನು ನಮ್ಮ ಒಪ್ಪೊಂದು ಕ್ಷಮೆ ಕೊರ್ಲೆ ಎಂದು ನಮ್ಮ ನಮ್ಮ ನಟೊಂಡ ಅಂಡ ನಂಗೆ ಸುಲಭಡು ನಮ್ಮ ತಪ್ಪುಲು ಪೂರ ಪರಿಹಾರ ಆಪುಂಡು ಒಂದುಂಡು. ಅದಕ್ಕೋಸ್ಕರವಾದ ಯಾನು ತಪ್ಪು ಮಲ್ತಿದೆ ಮಲ್ದೇನೇ ಇಜ್ಜಿ ತಪ್ಪು ಮಲ್ತಿದುಪ್ಪೆ ಯಾನು ಅತ್ತೆಂದು ಹಠ ಬತ್ತೊಂದು ಕೊಲ್ಲೊಂದು ಅವು ನಾವು.